மிகபாவது எது கேமரா பெரிய

அது হ্যালো আপনারা সবাই আদন্ত ওকে অবশেষে জার্মান অফিসারকে হটক শৈলীতে মুলাব আমরা বিশ্ব বنيهর են চেষ্টা তো

ನಮಸ್ಕಾರ ನಿಜವಾಗ್ಲೂ ಒಂದು ಒಳ್ಳೆ ಈವ್ನಿಂಗ್ ಇವತ್ತು ಏನೋ ಒಂದು ಸಂಭ್ರಮದ ಆಚರಣೆ ನಡೀತಾ ಇದೆ ಇವತ್ತು ಮುಳುಬಾಲಲ್ಲಿ ಏನಪ್ಪಾ ಅಂತಂದ್ರೆ ಜೆ ಎಮ್ ಸಿ ಸಿ ಟೂರ್ನಮೆಂಟ್ ಇವತ್ತು ಮುಳುಬಾಲಲ್ಲಿ ಕೊನೆಯ ದಿವಸ ಈ ಒಂದು ದಿವಸ ದಿವಸ ಇವಾಗ ಮಾಸ್ಟರ್ ಮೈಂಡ್ಸ್ ಅಂತ ಒಂದು ಟೀಮು ಮುಳುಬಾಗ ಟೀಮು ಅವರು ವಿನ್ ಆಗಿದ್ದಾರೆ ಕಪ್ಪನ್ನು ಇಟ್ಕೊಂಡಿದ್ದಾರೆ ವಿಶೇಷ ಏನಪ್ಪ ಅಂತಂದರೆ ಅವ್ರಿಗೆ ಮಳೆ ಕೂಡ ಇವತ್ತು ಸಹಕಾರವನ್ನು ಕೊಟ್ಟಿದೆ ನಿನ್ನೆ ಮತ್ತೆ ಮೊನ್ನೆ ವಿಪರೀತ ಮಳೆ ಇತ್ತು ಮುಳಬಾಲಲ್ಲಿ ಅವ್ರ ಅದೃಷ್ಟ ಚೆನ್ನಾಗಿದೆ ಮಳೆ ಬಂದಿಲ್ಲ ಏನು ಸ್ಪೆಲ್ ಏನಿತ್ತು ಅವ್ರ ಕಂಪ್ಲೀಟ್ ಮಾಡಿ ಇವತ್ತು ಕಪ್ಪನ್ನು ತಗೊಂಡಿದ್ದಾರೆ ಎಲ್ಲರ ಮುಕ್ಕಳಲ್ಲಿ ನಗುನ್ನ ನೋಡ್ತಾ ಇದೀವಿ ಏನಂತಂದರೆ ಆಗಲೇ ಕೂಡ ನಾವೆಲ್ಲರೂ ಕೂಡ ಹಿರಿಯರೆಲ್ಲ ಕೂಡ ಮಾತಾಡಿದ್ವಿ ನಮ್ಮ ಮಂಜಾಣವ್ರು ಮಾತಾಡಿದ್ರು ನಮ್ಮ ಸಹೋದರ ಎಲ್ಲ ಮಾತಾಡಿದರು ಎಲ್ಲರೂ ಬಂದಿದ್ದರು ಏನಂತಂದರೆ ಸ್ಪೋರ್ಟ್ಸನ್ನು ತಾಲೂಕಿನಲ್ಲಿ ಎನ್ಕರೇಜ್ ಮಾಡಬೇಕು ಪ್ರತಿಯೊಬ್ಬರೂ ಎನ್ಕರೇಜ್ ಮಾಡಬೇಕು ಕಾರಣ ಏನಪ್ಪ ಅಂತಂದರೆ ದೈಹಿಕವಾಗಿ ಚೆನ್ನಾಗಿದ್ದರೆ ಮಾನಸಿಕವಾಗಿ ಕೂಡ ನಾವು ಚೆನ್ನಾಗಿಡ್ತಾ ಇದ್ದೀವಿ ಅದರ ಒಂದು ಭಾಗವಾಗಿ ಇವತ್ತು ಕ್ರಿಕೆಟು ದೇಶದಲ್ಲಿ ಅತಿ ಹೆಚ್ಚು ಪ್ರೀತಿಸುವಂಥ ಒಂದು ಸ್ಪೋರ್ಟ್ಸ್ ಏನಪ್ಪ ಅಂತಂದರೆ ಕ್ರಿಕೆಟು ಆ ಕ್ರಿಕೆಟನ್ನು ಇವತ್ತು ಒಂದು ಟೂರ್ನಮೆಂಟ್ ಅರೇಂಜ್ ಮಾಡಿ ಇವತ್ತು ಗೆದ್ದಿದ್ದಾರೆ ನಾನು ಮತ್ತೊಮ್ಮೆ ಅಪೀಲ್ ಮಾಡ್ತೀನಿ ಎಲ್ಲ ಯುವಕರಲ್ಲಿ ಏನಪ್ಪ ಅಂತಂದರೆ ಪ್ರತಿಯೊಬ್ಬರೂ ಮೊಬೈಲಲ್ಲೂ ಕೂಡ ಇವತ್ತು ಆನ್ಲೈನ್ ಗೇಮಿಂಗ್ ದಂಧೆ ನಡೀತಾ ಇದೆ ಅದಕ್ಕೆ ಎಲ್ಲ ಸೆಲೆಬ್ರಿಟಿಗಳು ಕೂಡ ದೇಶದಲ್ಲಿ ಪ್ರಮೋಟ್ ಮಾಡ್ತಾ ಇದ್ದಾರೆ ಆಫ್ಲೈನು ದೇಶದಲ್ಲಿ ಎಲ್ಲೂ ಗೇಮಿಂಗ್ ಇಲ್ಲ ಆದರೆ ಆನ್ಲೈನು ಸರ್ಕಾರ ಪ್ರಮೋಟ್ ಮಾಡ್ತಾ ಇದೆ ಸೆಲೆಬ್ರಿಟಿಗಳು ಪ್ರಮೋಟ್ ಮಾಡ್ತಿದ್ದಾರೆ ಇದರಿಂದ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಸಾವಿನ ಸಂಖ್ಯೆ ರೀಚ್ ಆಗ್ತಾ ಇದೆ ಆನ್ಲೈನ್ ದಂಧೆಗಳಿಂದ ಇದು ಕಡಿಮೆ ಏನು ಅದನ್ನು ನಿಲ್ಲಿಸಿದಾಗ ಕಡಿಮೆ ಆಗುತ್ತೆ ಅದಕ್ಕೋಸ್ಕರ ಏನು ಮಾಡಬೇಕಂತಂದರೆ ಈ ಥರ ಒಂದು ಟೂರ್ನಮೆಂಟ್ಗಳನ್ನು ಅರೇಂಜ್ ಮಾಡಿ ಫಿಸಿಕಲ್ ಆಗಿ ಇನ್ವಾಲ್ವ್ ಮಾಡಿದಾಗ ಅದೆಲ್ಲ ಕಡಿಮೆ ಆಗುತ್ತೆ ಅಂತ ಒಂದು ಭಾವನೆಯಲ್ಲಿ ನಾವು ಆವಾಗಲೇ ಕೂಡ ನಾವು ಹೇಳ್ಕೊಂಡಿದ್ದೀವಿ ಸೊ ಏನೇ ಆದರೂ ಕೂಡ ನಮ್ಮ ಮಾಸ್ಟರ್ ಮೈಂಡ್ಸ್ ಅವರ ತಂಡಕ್ಕೆ ಶುಭವಾಗಲಿ ಇನ್ನೂ ಹೆಚ್ಚು ಹೆಚ್ಚಿಗೆ ನಿಮ್ಮ ಒಂದು ಮುಂಬರುವಂಥ ಒಂದು ಟೂರ್ನಮೆಂಟ್ಗಳಲ್ಲಿ ಗೆದ್ದು ಇನ್ನೂ ಹೆಚ್ಚು ಕಪ್ಪುಗಳನ್ನು ಗೆದ್ದು ಸಾಧ್ಯವಾದರೆ ನಮ್ಮ ದೇಶವನ್ನು ಕೂಡ ರೆಪ್ರೆಸೆಂಟ್ ಮಾಡಿ ಅಂತ ಕೂಡ ನಾನು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಯಾರೆಲ್ಲ ಕೂಡ ಸೆಕೆಂಡ್ ಪ್ರೈಸು ಥರ್ಡ್ ಪ್ರೈಸು ಸೋತಿದ್ದೀರಾ ಅವರು ಕೂಡ ಈ ಸೋತವನ್ನು ನಾಳೆ ಗೆದ್ದೇ ಗೆಲ್ತಾನೆ ಏನಂತಂದರೆ ರಿಸ್ಕ್ ಇರೋ ಕಡೆ ಸಹ ರಿಸಲ್ಟ್ ಇದ್ದೇ ಇರುತ್ತೆ ಹಾಗಾಗಿ ಈ ಒಂದು ಜೆ ಎಮ್ ಸಿ ಸಿ ಒಂದು ಆಯೋಜನೆ ಮಾಡಿರುವಂಥ ನಮ್ಮ ಅಫ್ಷಾದ್ ಮತ್ತು ಅವರ ಟೀಮ್ ಎಲ್ಲರಿಗೂ ಕೂಡ ನಾನು ಅವ್ರು ಒಳ್ಳೇದಾಗಲಿ ಕೃತಜ್ಞತೆ ತಳಿಸ್ತೀನಿ ಆಮೇಲೆ ಅದ್ರ ಜೊತೆ ಟೀಮ್ ಜೊತೆಗಿರುವಂಥ ಎಲ್ಲ ಅಂಪೈರ್ಗಳು ಕೂಡ ಒಳ್ಳೆ ಡಿಸಿಷನನ್ನು ಏನು ಟ್ರಾನ್ಸ್ಪರೆಂಟ್ ಡಿಸಿಷನ್ನ ತಗೊಬಂದು ಯಾರಿಗೆ ತೊಂದರೆ ಆಗಿದ್ರೆ ಅವ್ನು ಅದೇ ರೀತಿಯಾಗಿ ನಮ್ಮ ಒಂದು ಏನು ಸ್ಪಾನ್ಸರಿಗೆ ಸಪೋರ್ಟ್ ಮಾಡಿದಂಥ ನಮ್ಮ ಫೈಜುಲ್ಲಾ ಸರ್ ಅವರು ಅವರು ಕೂಡ ನಿಮಗೂ ಕೂಡ ಧನ್ಯವಾದ ತಲುಪಿಸ್ತೀವಿ ಮತ್ತು ಎಲ್ಲೋ ಬೆಂಗಳೂರಿಂದ ನಮ್ಮ ಶಾಂಬೈ ಅವರು ಮಗ ಕೂಡ ಬಂದಿದ್ದಾರೆ ಯಾಕಂತಂದ್ರೆ ಅವರು ಕೂಡ ಈ ಒಂದು ಟೂರ್ನಮೆಂಟಲ್ಲಿ ಭಾಗಿಯಾಗಿದ್ದಾರೆ ಅವರ ಒಂದು ಅನುಪಸ್ಥಿತಿಯಲ್ಲಿ ಅವರು ಬಂದಿದ್ದಾರೆ ಮಗ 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 ಬಂದಿದ್ದಾರೆ ಮತ್ತು ನಮ್ಮ ಅವರು ರೆಪ್ರೆಸೆಂಟ್ ಮಾಡುವಂಥ ಅವರು ಬಂದಿದ್ದಾರೆ ಮತ್ತು ನಮ್ಮ ಮುಳುಬಾಲ್ ತಾಲೂಕಿನ ರಾಜೇಶ್ ಅವರು ಬಂದಿದ್ದಾರೆ ಅವರು ನಮ್ಮ ಸ್ನೇಹಿತರು ಅವರು ಕೂಡ ಬಂದಿದ್ದಾರೆ ಅವ್ರಿಗೂ ಕೂಡ ಇದಾಗಲಿ ಮತ್ತು ನಮ್ಮ ಸಹೋದರ ಸಮಾನರಾದಂಥ ನಮ್ಮ ಸೂರ್ಯ ಅವರು ಮತ್ತು ಅವರ ಟೀಮು ನಮ್ಮ ಅಭಿಷೇಕ್ ಅಭಿಷೇಕ್ ಅವರು ಅವರೇನು ತ್ರಿಮೂರ್ತಿಗಳು ಅಂತ ಹೇಳ್ತಾ ಇದ್ರು ನಿಜವಾಗ್ಲೂ ಖುಷಿ ಆಯ್ತು ಅವರು ಕೂಡ ಬಂದಿದ್ದಾರೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಆಮೇಲೆ ಈ ಮೂರು ದಿವಸ ಅತ್ಯುತ್ತಮವಾಗಿ ಏನು ಯೂಟ್ಯೂಬಲ್ಲಿ ತೋರಿಸಿದಂತ ನಮ್ಮ ಸಿ ಸ್ಪೋರ್ಟ್ಸು ಅವರು ತಂಡಕ್ಕೂ ಕೂಡ ಒಳ್ಳೆ ಚೆನ್ನಾಗಿ ತೋರಿಸಿದ್ರೆ ಅವ್ರಿಗೂ ಕೂಡ ನಿಮಗೂ ಕೂಡ ಕೃತಜ್ಞತೆಗಳು ಮತ್ತು ಈ ಮೂರು ದಿವಸವನ್ನು ಎಲ್ಲ ನಮ್ಮ ಗೆಸ್ಟ್ಗಳ ಒಂದು ವಿಡಿಯೋಗಳನ್ನು ತೋರಿಸಿದಂತ ನಮ್ಮ ಮೀಡಿಯಾ ಮಿತ್ರರು ಕೂಡ ಇವತ್ತು ಬಂದಿದ್ದಾರೆ ಅವ್ರಿಗೂ ಕೂಡ ಧನ್ಯವಾದ ತಲುಪಿಸ್ತೀನಿ ಅವನ್ನೂ ಈ ಆರ್ಗನೈಜೇಷನಲ್ಲಿ ಒಂದು ಜೆ ಎಮ್ ಸಿ ಸಿಯಲ್ಲಿ ಒಂದು ಸ್ಪಾನ್ಸರ್ ಆಗಿ ಈ ಒಂದು ವಿಷಯಗಳನ್ನು ತಿಳಿಸೋದಕ್ಕೆ ಆ ವಿಷಯ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ನಾನು ಇಷ್ಟಪಡ್ತೀನಿ ಈ ಒಂದು ಎರಡು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಎಲ್ಲರಿಗೂ ಒಳ್ಳೆಯದಾಗಲಿ